ನಮಸ್ತೆ, welcome back to my YouTube channel. ನಾವಿವತ್ತು ಒಂದು ಸಾಂಪ್ರದಾಯಿಕವಾಗಿರೋಂಥ ಒಂದು ಒಳ್ಳೆ ರೆಸಿಪಿನ ನೋಡೋಣ ಬನ್ನಿ. ಏನಪ್ಪ ಅಂತಂದರೆ ಹುರಿದಕ್ಕಿ ತಂಬಿಟ್ಟು. ಹುರಿದಕ್ಕಿ ತಂಬಿಟ್ಟು ಇದು ದೇವ್ರಿಗೆ ಮಾಡೋಕ್ಕೇನು ಮಾಡ್ತಾರೆ, ಮತ್ತು ಮಕ್ಕಳಿಗೂ ಕೂಡ ಒಂದು ಸಂಜೆ ಹೊತ್ತು ಒಂದು ಒಳ್ಳೆ ಹೆಲ್ತಿ ಸ್ನ್ಯಾಕ್ಸು ಕೂಡ. ನಾವು ಬೇರೆಲ್ಲ ಕೊಡೋ ಬದಲು ಈ ಒಳ್ಳೆ ಸ್ನ್ಯಾಕ್ಸ್ನ ಕೊಡೋಣ. ನಾನಿಲ್ಲಿ ಎರಡು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾವು ಮನೇಲಿ ಅನ್ನಕ್ಕೆ ಉಪಯೋಗಿಸೋಂಥ ಅಕ್ಕಿನ ತೊಗೊಂಡು ಚೆನ್ನಾಗಿ ಸೀಯದ ರೀತೀಲಿ ಕೆಂಪಗೆ ಹುರಿಬೇಕು. ನೋಡಿ, ತೊಗೊಂಡಿರೋಂಥ ಎರಡು ಪಾವು ಅಕ್ಕಿನ ಕೆಂಪಗೆ ಚೆನ್ನಾಗಿ ಹುರಿಬೇಕು. ಹುರಿದಂಥ ಅಕ್ಕಿಗೆ ಕಾಲು ಪಾವಷ್ಟು ಹುರ್ಗಡ್ಲೆ, ಕಾಲು ಪಾವಷ್ಟು ಹುರ್ಗಡ್ಲೆನೂ ಮತ್ತು ಒಂದು ನಾಲ್ಕು ಏಲಕ್ಕಿ ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ನಂತರದಲ್ಲಿ ಇದಕ್ಕೆ ಹುರ್ಗಡ್ಲೆ, ಬಿಳಿ ಎಳ್ಳು, ಸಣ್ಣಕ್ಕೆ ಹೆಚ್ಚಿರೋಂಥ ಕೊಬ್ಬರಿ ಮತ್ತು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆನ ತೆಗಿಬೇಕು. ನೋಡಿ, ಕಡಲೆಕಾಯಿ ಬೀಜ ಈ ರೀತಿ. ಸ್ವಲ್ಪ ಬಿಳಿ ಎಳ್ಳು, ನಿಮ್ಮಿಷ್ಟ, ಬಿಳಿ ಎಳ್ಳು ಬೇಕಾದರೆ ಬಿಳಿ ಎಳ್ಳು ಹಾಕೋಬೋದು ಅಥವಾ ಕೆಪ್ಪು ಕಪ್ಪೆಳ್ಳು ಕೂಡ ಹಾಕ್ಬೋದು. ಇದು ಬೆಲ್ಲ, ಒಂದು ಉಂಡೆ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಉಂಡೆ ಬೆಲ್ಲ. ಈ ಬೆಲ್ಲಕ್ಕೆ ನಾವು ಒಂದು ಕಾಲು ಪಾವಷ್ಟು ನೀರು ಹಾಕೋಣ. ಎಷ್ಟು ಹೇಳಿ, ಎರಡು ಪಾವು ಅಕ್ಕಿಗೆ ಒಂದು ಉಂಡೆ ಬೆಲ್ಲ ತೊಗೊಂಡು ಆ ಬೆಲ್ಲಕ್ಕೆ ಒಂದು ಕಾಲು ಪಾವಷ್ಟು ನೀರು. ನೋಡಿ, ಇಲ್ಲಿ ನಾವು ಅಕ್ಕಿ ತೊಗೊಂಡಿದ್ದೀವಲ್ಲ, ಅದರಲ್ಲೇ ಒಂದು ಪಾವು ಒಂದು ಸ್ವಲ್ಪ ಹಾಕಬೇಕು ನೀರು, ಒಂದು ಕಾಲು ಪಾವಷ್ಟು, ತುಂಬ ಬೇಡ. ಇದನ್ನು ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಬೆಲ್ಲನ ಸಣ್ಣಕ್ಕೆ ಹೆಚ್ ಕೆಚ್ಬಿಟ್ಟು ಈ ರೀತಿ ಪಾಕ ಮಾಡ್ಕೊಬೇಕು. ನೋಡಿ, ಈ ರೀತಿ ಬೆಲ್ಲ ಎಲ್ಲ ಪೂರ್ತಿ ಕರಗಬೇಕು. ನಾವು ಕಲಸುವಾಗ ಪಾಕನ ಒಂದೇ ಸಲ ಸುರ್ಕೋಬಾರ್ದು, ಸೊ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ನಾನು ತೋರಿಸ್ತೀನಿ ನೋಡಿ ಮುಂದೆ ಹೇಗೆ ಅಂತ. ನೋಡಿ, ನಾನು ತೊಗೊಂಡಂಥ ಎರಡು ಪಾವು ಅಕ್ಕಿ, ಕಾಲು ಪಾವು ಹುರ್ಗಡ್ಲೆಗೆ ನಾಲ್ಕು ಏಲಕ್ಕಿನ ಹಾಕಿ ನಾನು ಮಿಕ್ಸಿಲೇ ಪುಡಿ ಮಾಡ್ಕೊತಾ ಇದ್ದೀನಿ, ನುಣ್ಣಗೆ ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಮಿಕ್ಸಿಲಿ ಪುಡಿ ಮಾಡಿಕೊಂಡು, ಬೇಕಂದರೆ ನೀವು ಮಿಷಿನಲ್ಲೂ ಕೂಡ ಪುಡಿ ಮಾಡಿಸ್ಕೊಬೋದು. ನಾನಿವತ್ತು ಮನೆ ಮಿಕ್ಸಿಲೇ ಪುಡಿ ಮಾಡ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮಿಷಿನಲ್ಲಿ ಪುಡಿ ಮಾಡಿಸ್ಬೋದು. ನಾನಿಲ್ಲಿ ಬರೀ ಎರಡೇ ಪಾವು ಅಕ್ಕಿ ಹಾಕಿರೋದ್ರಿಂದ ನಾನು ಮಿಕ್ಸಿಲೇ ಪುಡಿ ಮಾಡಿಕೊಂಡೆ. ನೋಡಿ, ಇದಕ್ಕೆ ನಾವು ಇಟ್ಕೊಂಡಂಥ ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಕೊಬ್ಬರಿ, ಎಳ್ಳು ಇಷ್ಟನ್ನು ಅಕ್ಕಿನ ಪುಡಿ ಮಾಡಿದ್ದೀವಲ್ಲ ನಾವು, ಆ ಪುಡಿಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನಾವು ಬೆಲ್ಲನ ಕರಗಕ್ಕಿಟ್ಟಿದ್ದೀವಿ. ನೋಡಿ, ಕರಗಕ್ಕಿಟ್ಟಂಥ ಬೆಲ್ಲನ ಈ ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ದೀವಲ್ಲ ಮಿಕ್ಸಿಲಿ, ಅದಕ್ಕೆ ನಾವು ಸೇರಿಸ್ಕೋಬೇಕು.
ಇದೊಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ನಮ್ಮನೇಲಿ ಎಲ್ಲರಿಗೂ ಈ ಹುರಿದಕ್ಕಿ ತಂಬಿಟ್ಟಂದರೆ ತುಂಬ ಇಷ್ಟ. ಅಮ್ಮ ಮಾರಮ್ಮನ ಹಬ್ಬ ಎಲ್ಲ ಮಾಡುವಾಗ ಇವು ಎರಡೆರಡು ಸೇರು ಅಕ್ಕಿ ಹಾಕಿ ತಂಬಿಟ್ಟು ಮಾಡೋರು. ಎಲ್ಲರ ಮನೆಗೂ ಸ್ವಲ್ಪ ಸ್ವಲ್ಪ ಅಂತ ಕೊಡೋರು. ಇವಾಗ ನಾವು ಬೇಕಂದರೆ ಮನೇಲೇ ಒಂದೆರಡು ಪಾವಷ್ಟು ಅಕ್ಕಿ ಹಾಕ್ಕೊಂಡು ಮಿಕ್ಸಿಲೇ ಪುಡಿ ಮಾಡಿ ಮಾಡ್ತೀನಿ ನೋಡಿ. ಈ ರೀತಿ ಬೆಲ್ಲದ ಪಾಕನ ಒಂದೇ ಸಲ ಸೇರಿಸ್ಕೋಬಾರ್ದು. ಸ್ವಲ್ಪ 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 ನಮಗೆ ತುಂಬ ಗಟ್ಟಿಯಾಗಬೇಕು ಅಂತಂದರೆ ಪಾಕನ ಕಡಿಮೆನೇ ಮಾಡಿಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೋದು. ಇಲ್ಲ ನಮಗೆ ತಿನ್ನೋಕ್ಕೆ ಸ್ಮೂತಾಗಿರಲಿ ಅಂತಂದರೆ ಸ್ಮೂತಾಗೂ ಕೂಡ ಮಾಡ್ಬೋದು. ನೋಡಿ ಇಲ್ಲಿ ಎಷ್ಟು ಸ್ಮೂತಾಗಿದೆ. ಯಾಕೆ ಸ್ಮೂತಾಗಿದ್ದರೆ ಪ್ರತಿಯೊಬ್ಬರು ಕೂಡ ತಿನ್ಬೋದು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ರುಚಿಕರವಾದಂತಹ ತಂಬಿಟ್ಟು ರೆಡಿ ಆಗ್ತಾಯಿದೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಾಂಪ್ರದಾಯಿಕ ಶೈಲಿಯಲ್ಲಿ ರುಚಿಕರವಾದಂಥ ಹುರಿದಕ್ಕಿ ತಂಬಿಟ್ಟು ರೆಡಿಯಾಗಿದೆ. ಒಂದು ಎರಡು ಪಾವು ಅಕ್ಕಿಗೆ ಒಂದು ಇಪ್ಪತ್ತೈದಷ್ಟು ಉಂಡೆ ಆಗುತ್ತೆ. ಈ ತಂಬಿಟ್ಟನ್ನ ಹೊರಗಡೆನೇ ಬೇಕಾದ್ರೆ ಒಂದು ವಾರದ ತನಕ ಇಡ್ಬೋದು. ಫ್ರಿಡ್ಜಲ್ಲಿ ಇಡ್ತೀನಿ ಅಂತಂದ್ರೂ ಕೂಡ ಒಂದು ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು ತನಕನೂ ಸ್ಟೋರ್ ಮಾಡಿ ಒಳ್ಳೆ ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಒಂದು ಕಾಲು ಪಾವಷ್ಟು ನೀರು ಹಾಕಿದ್ವಿ ಬೆಲ್ಲದ ಪಾಕಕ್ಕೆ, ಒಂದು ಸ್ವಲ್ಪ ಮಾತ್ರ ಉಳಿದಿದೆ ಅಷ್ಟೇ. ಅರ್ಧ ಕೆ ಜಿಯಷ್ಟು ಬೆಲ್ಲ ಬೇಕಿದ್ದಕ್ಕೆ. ಎರಡು ಪಾವು ಅಕ್ಕಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ಬೇಕೇ ಬೇಕು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ.